ಚಿನ್ನದ ಸಾಲಗಳ ದುರುಪಯೋಗವನ್ನು ತಡೆಯಲು ಭಾರತೀಯ ರಿಸರ್ವ್ ಬ್ಯಾಂಕ್ ಪ್ರಸ್ತಾಪಿಸಿರುವ ಹೊಸ ನಿಯಮಗಳು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು ರಿಂದ ಜಾರಿಗೆ ಬರಲಿವೆ. ಈ ನಿಟ್ಟಿನಲ್ಲಿ ಕೇಂದ್ರ ಹಣಕಾಸು ಸಚಿವಾಲಯವು ತನ್ನ ಶಿಫಾರಸುಗಳನ್ನು ಆರ್ಬಿಐಗೆ ಕಳುಹಿಸಿದೆ. ಚಿನ್ನದ ಸಾಲದ ಅವಧಿ ಮುಗಿದ ಮೇಲೆ ಬಡ್ಡಿ ತುಂಬಿದರೆ ಸಾಕಾಗಿತ್ತು, ಅದನ್ನ ಮತ್ತೆ ಚಾಲ್ತಿ ಮಾಡಬಹುದಿತ್ತು. ಆದರೆ ಈಗ ಪೂರ್ತಿಯಾಗಿ ಮರುಪಾವತಿ ಮಾಡಬೇಕಾಗುತ್ತೆ. ಜಿಎಸ್ಟಿ ಉಳಿಸಲು ಎಲ್ಲಿಬೇಕು ಅಲ್ಲಿ ಖರೀದಿ ಮಾಡುವಂತಿಲ್ಲ. ಗೋಲ್ಡ್ ಬ್ಯಾಂಕಗಳಲ್ಲೇ ಖರೀದಿ ಮಾಡಬೇಕು. ಇಲ್ಲದಿದ್ದರೆ ನಿಮಗೆ ಚಿನ್ನದ ಸಾಲ ಸಿಗುವುದಿಲ್ಲ. ಇನ್ನು ಸಣ್ಣ ಚಿನ್ನದ ಸಾಲಗಳನ್ನು ತೆಗೆದುಕೊಳ್ಳುವವರಿಗೆ ಯಾವುದೇ ಸಮಸ್ಯೆ ಉಂಟಾಗದಂತೆ ನೋಡಿಕೊಳ್ಳಲು ತನ್ನ ಶಿಫಾರಸುಗಳಲ್ಲಿ ಕೇಳಿದೆ. ಪ್ರಸ್ತಾವಿತ ಮಾರ್ಗಸೂಚಿಗಳಿಂದ ರೂ. ಎರಡು ಲಕ್ಷಕ್ಕಿಂತ ಕಡಿಮೆ ಇರುವ ಚಿನ್ನದ ಸಾಲಗಳನ್ನು ಹೊರಗಿಡಲು ಸಚಿವಾಲಯ ಶಿಫಾರಸು ಮಾಡಿದೆ. ಇದರಿಂದ ಅಂತಹ ಜನರು ಕಡಿಮೆ ಸಮಯದಲ್ಲಿ ಸಾಲದ ಮೊತ್ತವನ್ನು ಪಡೆಯಬಹುದು. ಎಲ್ಲಾ ಪಾಲುದಾರರು ಮತ್ತು ಸಾರ್ವಜನಿಕರ ಪ್ರತಿಕ್ರಿಯೆಯನ್ನು ಗಮನದಲ್ಲಿಟ್ಟುಕೊಂಡು ಆರ್ಬಿಐ ಅಂತಿಮ ಮಾರ್ಗಸೂಚಿಗಳನ್ನು ಹೊರಡಿಸುತ್ತದೆ ಎಂದು ಹಣಕಾಸು ಸಚಿವಾಲಯ ತಿಳಿಸಿದೆ. ಆರ್ಬಿಐನ ಚಿನ್ನದ ಸಾಲ ಕರಡು ಏನು ಹೇಳುತ್ತದೆ? ಆರ್ಬಿಐ ಏಪ್ರಿಲ್ನಲ್ಲಿ ಚಿನ್ನದ ಸಾಲಗಳಿಗೆ ಸಂಬಂಧಿಸಿದ ಕರಡನ್ನು ಹೊರಡಿಸಿತ್ತು ಮತ್ತು ಮೇ ಹನ್ನೆರಡು ರೊಳಗೆ ಅದರ ಬಗ್ಗೆ ಪಾಲುದಾರರಿಂದ ಸಲಹೆಗಳನ್ನು ಕೋರಿತ್ತು. ಪ್ರಸ್ತಾವಿತ ಮಾರ್ಗಸೂಚಿಗಳು ಚಿನ್ನದ ಸಾಲಗಳ ಮೇಲಿನ ಸಾಲ ಮೌಲ್ಯ ಎಲ್ಟಿವಿ ಅನುಪಾತವು ಎಪ್ಪತ್ತೈದು ಶೇಕಡಾ ಮೀರಬಾರದು ಎಂದು ಹೇಳಿದೆ. ಅಂದರೆ, ಸಾಲದ ಮೊತ್ತವು ಅಡವಿಡಬೇಕಾದ ಚಿನ್ನದ ಮೌಲ್ಯದ ಎಪ್ಪತ್ತೈದು ಶೇಕಡಾ ಮೀರಬಾರದು. ಈ ಸಾಲ ಮೌಲ್ಯದ ಮಿತಿಯು ಸಾಲದ ಉದ್ದೇಶವನ್ನು ಲೆಕ್ಕಿಸದೆ ಬ್ಯಾಂಕೇತರ ಹಣಕಾಸು ಕಂಪನಿಗಳು ಎನ್ಬಿಎಫ್ಸಿ ನೀಡುವ ಎಲ್ಲಾ ಚಿನ್ನದ ಸಾಲಗಳಿಗೆ ಅನ್ವಯಿಸುತ್ತದೆ. ಬುಲೆಟ್ ಮರುಪಾವತಿ ಸಾಲಗಳ ಸಂದರ್ಭದಲ್ಲಿ ಒಟ್ಟು ಮೊತ್ತದ ಮರುಪಾವತಿ, ಸಾಲದ ಮುಕ್ತಾಯದ ಸಮಯದಲ್ಲಿ ಪಾವತಿಸಬೇಕಾದ ಒಟ್ಟು ಮೊತ್ತವನ್ನು ಆಧರಿಸಿ ಎಲ್ಟಿವಿ ಅನುಪಾತವನ್ನು ಲೆಕ್ಕಹಾಕಲಾಗುತ್ತದೆ. ಪ್ರತಿ ಗ್ರಾಹಕರಿಗೆ ಚಿನ್ನದ ಸಾಲದ ಮಿತಿ ಎಷ್ಟಿರಬೇಕು? ಆರ್ಬಿಐ ಹೊರಡಿಸಿದ ಕರಡಿನಲ್ಲಿ, ಗ್ರಾಹಕರು ಈಗ ಗರಿಷ್ಠ ಒಂದು ಕಿಲೋಗ್ರಾಂ ಆಭರಣದ ಮೇಲೆ ಸಾಲವನ್ನು ಪಡೆಯಲು ಸಾಧ್ಯವಾಗುತ್ತದೆ ಎಂದು ಹೇಳಲಾಗಿದೆ. ಈ ನಿಯಮವು ಚಿನ್ನ ಮತ್ತು ಬೆಳ್ಳಿ ಎರಡಕ್ಕೂ ಅನ್ವಯಿಸುತ್ತದೆ. ನೀವು ಚಿನ್ನದ ನಾಣ್ಯದ ಮೇಲೆ ಸಾಲವನ್ನು ತೆಗೆದುಕೊಳ್ಳುತ್ತಿದ್ದರೆ, ನಾಣ್ಯವು ಕನಿಷ್ಠ ಇಪ್ಪತ್ತೆರಡು ಕ್ಯಾರೆಟ್ಗಳಾಗಿರಬೇಕು ಮತ್ತು ಬ್ಯಾಂಕಿನಿಂದ ಖರೀದಿಸಬೇಕು. ಇತರ ಸ್ಥಳಗಳಿಂದ ಖರೀದಿಸಿದ ಚಿನ್ನದ ನಾಣ್ಯಗಳ ಮೇಲೆ ಚಿನ್ನದ ಸಾಲವನ್ನು ನೀಡಲಾಗುವುದಿಲ್ಲ.